Hi friends, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಇದೇನು ಬಳ್ಳಿ ಅಂತ ನಿಮಗೆಲ್ಲ ಕಾಣಿಸ್ತಾನೆ ಇದೆ, ಕುಂಬಳಕಾಯಿ ಬಳ್ಳಿ. ಕುಂಬಳಕಾಯಿ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ಈ ಸಂಕ್ರಾಂತಿ ಹಬ್ಬದಿಂದ ಎಲ್ಲರೂ ಹ್ಯಾಪಿಯಾಗಿರ್ರಿ. ನಾವು ಯಾವ ಥರ ಮನೆಯಲ್ಲಿ ಹಬ್ಬ ಆಚರಿಸ್ತೀವಂತ ನೋಡೋಣ ಇವತ್ತಿನ ಬ್ಲಾಗಲ್ಲಿ. ಇವಾಗ ನನಗೆ ಕಾಣಿಸ್ತಾ ಇರೋದು ಒಂದು ಏಳೆಂಟು ಕುಂಬಳಕಾಯಿ ಕಾಣಿಸ್ತಾ ಇದ್ದಾವೆ. ಇನ್ನೂ ಭಾಳನೇ ಇದ್ವು, ಎಲ್ಲರೂ ಕೂಲಿಯರ್ ಬಂದಿದ್ರಲ್ಲ ಕಿತ್ಕೊಂಡು ಹೋಗಿದ್ರು. ಹಂಗಾಗಿ ನಾನು ನೋಡ್ತೀನಿ ಫಸ್ಟ್ ಕೀಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕೈ ಮುಗ್ದು ಕಿತ್ಕೊತಾ ಇದ್ದೀನಿ. ನಮ್ಮ ಮನೆ ನಮ್ಮ ಹೊಲದಲ್ಲಿ ಏನೇ ಬೆಳೆ ಬೆಳೆದ್ರು ಹಿಂಗೆ ಅಲ್ವಾ, ದೇವ್ರ ಥರ. ನಾವು ಫಸ್ಟ್ ಕಿತ್ಕೊಂಡು ವರ್ಷದ ಮೊದಲನೇ ಹಬ್ಬ, ಅದಕ್ಕೋಸ್ಕರ ಕೈ ಮುಗಿದ್ಬಿಟ್ಟು ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಅನಿತಕ್ಕನಿಗೊಂದು ನನಗೊಂದು ಅಂತ ಕಿತ್ಕೊಂಡಿದ್ದೀನಿ. ಇನ್ನೊಂದು ಎರಡು ಮೂರು ಕಾಣಿಸ್ತಾ ಇದ್ದಾವೆ, ಅವ್ರ ದೊಡ್ಡಮ್ಮನಿಗಂತ ಬಿಟ್ಟಿದ್ದೀನಿ. ಇನ್ನಿದ್ದಾವೆಲ್ಲ ಶಾದ್ರಲ್ಲಿದ್ದಾವೆ. ಇವಾಗ ಇನ್ನೊಂದು ಮಾತ್ರ ಈ ಕಡೆ ಸೈಡ್.
ಪಾಪು ಅಂತೂ ತುಂಬ ಹಠ ಮಾಡ್ತಾ ಇದ್ದಾನೆ, ಹೊರಗಡೆ ಹೋಗ್ತೀನಿ, ಬಾಗಿಲು ತೆಗಿ ಮನೋಣ್ಣನ ಹತ್ರ ಅಂತ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಇವಾಗ ನೋಡ್ತಾ ಇರ್ಬೋದು ನೋಡಿ, ಇವೆರಡು ಕಿತ್ಕೊಂಡಿದ್ದೀನಿ. ಇದರಲ್ಲೇನು ಇವಾಗ ಅಂತ ರೆಸಿಪಿ ಏನೂ ಮಾಡಲ್ಲ.
ಇವಾಗ ಬಂದುಬಿಟ್ಟು ಸ್ನಾನಕ್ಕೆ ನೀರು ಅಂತ ಇಟ್ಟಿದ್ದೀನಿ, ಸ್ನಾನ ಮಾಡ್ಕೊಂಡು ಮುಂದಿನ ಕೆಲಸ ಎಲ್ಲ.
ಇವಾಗ ಬಂದುಬಿಟ್ಟು ಒಂದು ಬಾಳೆಗೊನೆ ತಂದಿದ್ದರು ನಮ್ಮ ಮನೆಯವರು. ಅಲ್ಲಿ ನಮ್ಮ ಅಂಗಡಿ ಪಕ್ಕದಲ್ಲೇ ಇನ್ನೊಂದು ಅಂಗಡಿ ಇದೆ ಅಲ್ವಾ, ಅಲ್ಲಿ ಮಾರಕ್ಕೆ ಬಂದಿದ್ರಂತೆ. ಹಂಗಾಗಿ ಮಕ್ಕಳೆಲ್ಲ ತಿಂತಾರೆ ಅಂತ ಹೇಳ್ಬಿಟ್ಟು ರಸ ಬಾಳೆಹಣ್ಣು ಅಂತ ತಂದು ತೊಗೊಂಬಂದಿದ್ದಾರೆ. ಇದನ್ನು ಒಂದು ಟೂ ಡೇಸ್ ಬೇಕು ಹಣ್ಣಾಗಲಿಕ್ಕೆ. ನಾನು ಯಾವ ಥರ ಇದನ್ನು ಹಣ್ಣು ಮಾಡ್ತೀನಿ ಅಂತಂದರೆ, ಇದ್ರ ಇದನ್ನು ಈ ಥರ ಯಾವುದಾದ್ರೂ ಡ್ರಮ್ಮಲ್ಲಿ ಇಲ್ಲ ಈ ಥರ ಕೊಳಗದಲ್ಲಿ ಏನರಲ್ಲಾದರೂ ಇಟ್ಬಿಟ್ಟು ನೋಡಿ ಇಳಿಸ್ತಾ ಇದ್ದೆ. ಡ್ರಮ್ಮೂ ಇವಾಗ ಖಾಲಿ ಇಲ್ಲ ನಮ್ಮ ಮನೆಯಲ್ಲಿ, ಹಂಗಾಗಿ ಇದಕ್ಕೆ ಒಂದು ಬೇಷನ್ನು ಮುಚ್ಚೋಣ ಅಂತ ಹೇಳಿ ಇದರೊಳಗೆ ನಾನಿವಾಗ ಎರಡು ಊದಿನ ಕಡ್ಡಿ ಹಚ್ಚಿಡ್ತಾ ಇದ್ದೀನಿ, ಬೇಗ ಹಣ್ಣಾಗುತ್ತೆ ಹಂಗಾದರೆ ಅಂತ ಹೇಳ್ಬಿಟ್ಟು.
ತುಂಬ ಪಿಂಪಲ್ಸ್ ಅಂದರೆ ಪಿಂಪಲ್ಸ್ ಆಗಿದ್ದಾವೆ ಮತ್ತು ವೈಟ್ ಹೆಡ್ಸು ಆಗಿದ್ದಾವೆ. ಇದಕ್ಕೆ ನಾನು ಏನೂ ಅಪ್ಲೈ ಮಾಡಿಲ್ಲ. ನುಪೂರ್ ಮೆಹಂದಿ ಹಾಕೋದು ನಾನು ಹಚ್ಚಬೇಕು. ಇವಾಗ ಹೋಗಲಿ ಒಂದು ಒನ್ ಮಂತ್ ಆಗಿದೆ. ಅಮ್ಮರೂರಲ್ಲಿ ಕಾರ್ತಿಕ ಹಬ್ಬ ಇತ್ತಲ್ವ, ಅವಾಗ ಅಪ್ಲೈ ಮಾಡಿರೋದು, ಮತ್ತೆ ಹಚ್ಕೋಬೇಕು. ಇವಾಗ ಬಂದುಬಿಟ್ಟು ಹೂವನ್ನೆಲ್ಲ ಇತ್ತು ಕಿತ್ಕೊಂಬಂದಿದ್ದೀನಿ, ಹೂವನ್ನೆಲ್ಲ ಮುಡ್ಸೋಣ ದೇವರಿಗೆ ಅಂತ ಹೇಳ್ಬಿಟ್ಟು. ಬಂದು ಹಿಂಗೆ ಸಿಂಪಲಾಗಿ ಹಬ್ಬ ಮಾಡ್ಕೊಳೋದು. ಎಳ್ಳು ಬೆಲ್ಲ ಎಲ್ಲ ರೆಡಿ ಇರುತ್ತಲ್ಲ, ಅದನ್ನು ರೆಡಿಗೆ ತರಿಸಿದ್ದೀನಿ. ಮತ್ತು ಸಜ್ಜೆ ರೊಟ್ಟಿನೂ ಅಷ್ಟೇ ರೆಡಿ ರೆಡಿನೇ ತರಿಸ್ಕೊಂಡಿದ್ದೀನಿ. ಅದ್ರ ಜೊತೆ ಚಟ್ನಿ ಪುಡಿ, ಇಲ್ಲಾಂದರೆ ಇದು ಕುಂಬಳಕಾಯಿ ಬೇಯಿಸ್ಕೊಳೋದು, ಈ ಥರ ಮಾಡ್ಕೊತೀವಿ. ಮನೇಲಿ ಇವತ್ತು ಯಾರೂ ಇಲ್ದಿರೋದ್ರಿಂದ ಜಾತ್ರೆಗೆ ಹೋಗಿದ್ರಲ್ವ, ವೇದು ಪಾಪದ ಭಾಳ ಆಟ ಮಾಡ್ತಾಯಿದ್ದಾನೆ. ಮೋನು ಹತ್ರನೂ ಇರ್ತಿಲ್ಲ, ಈ ಕಡೆ ನನ್ನ ಹತ್ರನೂ ಇರ್ತಾಯಿಲ್ಲ, ವಾಯ್ಸ್ ಅವ್ರು ಕೊಡೋಕ್ಕೆ ಬಿಡ್ತಾಯಿಲ್ಲ. ಇವಾಗ ನೋಡ್ತಾ ಇರ್ಬೋದು, ಈ ಥರ ಊದಿನ ಕಡ್ಡಿ ಸಿಕ್ಸ್ಬಿಟ್ಟು ಮುಚ್ಚಿದರೆ ಸಾಕು, ಎರಡು ದಿನದಲ್ಲಿ ಹಣ್ಣಾಗ್ಬಿಡ್ತವೆ.
ಪೀರಿಯಡ್ ಪ್ರಾಬ್ಲಮ್ ಇರೋದ್ರಿಂದ ನೋಡಿರಿ ಎಲ್ಲ ಇದೇ ಥರ ಹಾಳಾಗಿರೋ ಥರ ಕಾಣಿಸ್ತಾ ಇದೆ. ಇವಾಗ ಬಂದ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೂವನ್ನೆಲ್ಲ ರೆಡಿ ಮಾಡಬೇಕು. ಇವಾಗ ನೋಡ್ತಾ ಇರ್ಬೋದು, ಈ ಥರ ಪೂಜೆಗೆಲ್ಲ ಈ ಥರ ಹೂವೆಲ್ಲ ರೆಡಿ ಮಾಡಿಕೊಂಡು ಮುಡಿಸ್ಕೊಂಡು ಇದ್ದೀನಿ. ಇನ್ನೂ ಎಳ್ಳು ಬೆಲ್ಲ ಏನೂ ಇಟ್ಟಿಲ್ಲ ಪೂಜೆಗೆ. ಇದೆಲ್ಲ ಚಿಂಟು ಹತ್ರನೇ ಮಾಡಿಸೋವಂಥದ್ದು. ಎಳ್ಳು ಬೆಲ್ಲ ಎಲ್ಲ ಇಟ್ಟುಬಿಟ್ಟು ಈ ಚೀಲದಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆದು ಏನು ಚೀಲದಲ್ಲಿ
ಇಟ್ಟಿದ್ದೀನಿ ಅಂತಂದರೆ ನೋಡ್ತಾ ಇರ್ಬೋದು, ಈ ಥರ ಹೊಗೆ ಇಟ್ಟಿದ್ದೀನಿ. ನಾವು ನಮ್ಮ ದೇವ್ರಂತ ಮನೆ ದೇವ್ರಂತ ಏನು ಹೇಳಿದ್ವಿ, ಅಲ್ಲಿಂದ ವರ್ಷಕ್ಕೊಂದ್ಸರಿ ಉಗಾದಿ ದಿನ, ಅಮಾವಾಸ್ಯೆ ದಿನ ಈ ಥರ ಸೊಪ್ಪು ಕಿತ್ಕೊಂಬಂದಿರ್ತೀವಿ. ಅದನ್ನು ಹೊಗೆಟ್ ಹಾಕ್ಕೊತೀವಿ ನಾವು ಪೂಜೆ ಮಾಡ್ದಂಗೆಲ್ಲ. ಸ್ವಲ್ಪ ಲೋಬಾನ್ದ ಹೊಗೆನೂ ಹಾಕಿದ್ದೀನಿ. ನಾವು ಕುರಿ ಹಿಂಡು ಮತ್ತು ದನ ಕರಗಳು ಕೊಟ್ಟಿಗೆಲೆಲ್ಲನೂ ಹಾಕ್ತಾರೆ. ಭಾಳ ಹಿಂಡುಗಳು ಇರ್ತಾವಲ್ಲ, ಅಲ್ಲೆಲ್ಲ ಎಷ್ಟೆಷ್ಟೋ ದೂರದಿಂದೆಲ್ಲ ಬಂದು ಕಿತ್ಕೊಂಡು ಹೋಗ್ತಾರೆ. ಇದಾದಮೇಲೆ ರಂಗೋಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಪೂಜೆ ಎಲ್ಲ ಮಾಡಿದ್ದಾಯಿತು. ಮತ್ತು ನೆಕ್ಸ್ಟು ನಂದು ಸ್ನಾನ ಮುಗೀತಲ್ವ, ಹಂಗಾಗಿ ಫಸ್ಟ್ ಪೂಜೆ ಮಾಡ್ಕೊಂಬಿಡೋಣ, ಆಮೇಲೆ ಬೇಕಾದರೆ ಚಿಂಟು ಹತ್ರ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಬಾಗಿಲಿಗೆ ಅರಿಶಿನ ಕುಂಕುಮ ಒಂದು ಇಟ್ಬಿಟ್ಟು ಮಾಡಿದ್ದೆ. ಇವಾಗ ಬಂದ್ಬಿಟ್ಟು ಸ್ವಲ್ಪ ಸಗಣಿ ಎಲ್ಲ ಬಳ್ಕೊಂಡು ಅದಾದಮೇಲೆ ನೀಟಾಗಿ ಮಾಡ್ಸೋಣ ಚಿಂಟು ಚಿಂಟು ಹತ್ರ. ಒಳಗಡೆ ಅಷ್ಟೇ ನಾನು ಪೂಜೆ ಮಾಡ್ಕೊಂಡಿರೋದು, ಇನ್ನು ಹೊರಗಡೆ ಏನೂ ಮಾಡಿಲ್ಲ. ನನ್ನ ಸ್ನಾನ ಆಗಿದ ತಕ್ಷಣ ನಾನು ಆ ಕೆಲಸ ಮಾಡ್ಕೊಂಬಿಡೋಣ ಅಂತ ಮಾಡಿದೆ. ನೋಡ್ತಾ ಇರ್ಬೋದು, ಈ ಥರ ಹೊಸ್ಲಿಗೆ ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಕೆಳಗಡೆ ನನಗೆ ಎಷ್ಟು ರಂಗೋಲಿ ಹಾಕ್ಕೊತೀನಿ ಅಷ್ಟು ಮಾತ್ರ ಸಗಣಿ ಬಳ್ದಿದ್ದೀನಿ. ಇದು ಈ ಥರ ಸಗಣಿ ಬಳದು ರಂಗೋಲಿ ಹಾಕಿದ್ರೇ ಚೆನ್ನಾಗಿ, ಹಂಗಾದರೆ ಒಂದು ಹಬ್ಬದ ಕಳೆ ಅಂತ ಬರೋದು. ಅದಾದಮೇಲೆ ಸಂಜೆವರೆಗೂ ರಂಗೋಲಿ ಇರಬೇಕಂದ್ರೆ ನಾವು ಸಿಮೆಂಟ್ ನೆಲ ಆಗಿರೋದ್ರಿಂದ ಇದನ್ನು ಫಾಲೋ ಮಾಡಲೇಬೇಕು. ಸಗಣಿ ಬಳಕೊಂಡೆ ಚುಕ್ಕಿ ಇಟ್ಟರೆ ಚುಕ್ಕಿ ಅಂತೀನಿ, ರಂಗೋಲಿ ಹಾಕಿದ್ರೇ ತುಂಬ ಚೆನ್ನಾಗಿರೋದು. ಇವತ್ತು ಬಂದುಬಿಟ್ಟು ಕಲರ್ ತನ್ ತಂದಿಲ್ಲ ನಮ್ಮ ಮನೆಯವರು, ರಾತ್ರಿ ಲೇಟಾಗಿ ಬಂದರು, ಹಂಗಾಗಿ ಅಂಗಡಿಗಳೆಲ್ಲ ಬಾಗ್ಲು ಹಾಕಿರೋದ್ರಿಂದ ಕಲರ್ ಸಿಕ್ಕಿಲ್ಲ. ಇವಾಗ ನಾನು ಹಾಕ್ತಾ ಇರೋ ರಂಗೋಲಿ ಬಂದುಬಿಟ್ಟು ಹದಿನೈದರಿಂದ ಎಂಟು ಚುಕ್ಕಿದು.
ಇದಾದಮೇಲೆ ನೋಡ್ತಾ ಇರ್ಬೋದು ಚುಕ್ಕಿ ಎಲ್ಲ ಕಂಪ್ಲೀಟ್ ಆಯಿತು.
ಇವಾಗ ಬಂದುಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ವೀಡಿಯೋ ಮಾಡ್ಕೊಡ್ಬೇಕಂದ್ರೆ ಚಿಂಟು ಇದ್ರೇ ಸಾಧ್ಯ, ಇಲ್ಲದಿದ್ದರೆ ನಮ್ಮ ಮನೇಲಿ ಈ ಥರ ಯಾರೂ ವೀಡಿಯೋ ಮಾಡೋರಿಲ್ಲ. ಹಂಗಾಗಿ ನಾನು ರಂಗೋಲಿ ಹಾಕ್ತಾಯಿದ್ದೀನಿ, ಚಿಂಟು ವೀಡಿಯೋ ಮಾಡ್ತಾಯಿದ್ದಾಳೆ.
ಕಲರ್ಸ್ ಇದ್ದಿದ್ದರೆ ಮಾತ್ರ ತುಂಬ ಚೆನ್ನಾಗಿರೋದು ರಂಗೋಲಿ. ಏನು ಮಾಡ್ತೀರಾ, ಕಲರ್ಸ್ ಇಲ್ಲ, ಬೇಗ ಹೋಗ್ತಾರಣ ಅಂತಂದರೆ ಇದು ಊರಲ್ಲ, ಊರಲ್ಲಾದರೆ ಸಿಗ್ತಾಯಿತ್ತು. ಇವಾಗ ಯಾರಿಗಾದರೂ ಹೇಳೋಕ್ಕೂ ಆಗಲ್ಲ ಬಿಡು ಇನ್ನೇನು ಅಂತ ಸುಮ್ಮನಾಗಿದ್ದೀನಿ. ರಂಗೋಲಿ ಅಂದರೆ ನೋಡ್ತಾ ಇರ್ಬೋದು, ಇದು ಒಂಥರ ಅಷ್ಟದಳ ಅಂತಾರಲ್ಲ ಆ ಥರ ಹೂವು. ಅದಾದಮೇಲೆ ಕುಂಭ, ಕುಂಭದ ಥರ ಒಂಥರ ಮೇಲ್ಗಡೆ ಲಡ್ಡು ಟೈಪ್ ಇಟ್ಟಿರೋ ಅಂಥ ರಂಗೋಲಿ. ಮತ್ತು ಮಧ್ಯದಲ್ಲಿ ಕಬ್ಬಿಂದು ಕಬ್ಬಿನ ಕಂದುಗಳು ಇಟ್ಟಿರೋ ಅಂಥದ್ದು ರಂಗೋಲಿ. ಇದು ಫೈನಲಿ ತೋರಿಸ್ತೀನಿ ನಿಮಗೆಲ್ರಿಗೂ. ರೆಡಿ ಸಜ್ಜೆ ರೊಟ್ಟಿ ತರಿಸ್ಕೊಂಡಿದ್ದೀನಿ, ಅದ್ರ ಜೊತೆ ಚಟ್ನಿ ಪುಡಿ ಮಾಡೋದು ಅಂತ ಇದ್ದೀನಿ. ಚಿಂಟು ಬಂದುಬಿಟ್ಟು ನಾಳೆ ಇನ್ನೇನು ಇವತ್ತು ರಜೆ ಮುಗೀತು, ನಾಳೆ ಅವಳು ಹಾಸ್ಟೆಲ್ಗೆ ಹೋಗ್ತಾ ಇದ್ದಾಳೆ. ಅವಳಿಗೆ ಸ್ವಲ್ಪ ಏನಾದರೂ ಮಾಡಿಕೊಡೋಣ ಅಂತ ಇದ್ದೀನಿ, ತಿಂಡಿ ಚಕ್ಲಿ ಕೋಡ್ಬಳೆ ಈ ಥರ ಶಂಕರಪೋಳಿ ಏನಾದರೂ. ಅವಳು ಬಂದು ನನಗೆ ಶಂಕರಪೋಳಿ ಸಾಕು, ಚಕ್ಲಿ ಕೋಡ್ಬಳೆ ಬೇಡ ಅಂತ ಇದ್ದಾಳೆ. ಇದಾದಮೇಲೆ ನೋಡಿರಿ ಫೈನಲಿ ಈ ಥರ ರಂಗೋಲಿ ಬಿಡಿಸಿದ್ದಾಯಿತು. ಇಲ್ಲಿಂದ ಬಾಗಿಲು ಹತ್ರ ಸಣ್ಣದು ಬಿಡಿಸಿದ್ದೀನಿ, ಈ ಕಡೆ ಸ್ವಲ್ಪ ದೊಡ್ಡದು ಬಿಡಿಸಿದ್ದೀನಿ. ಹೇಗಿದೆ ರಂಗೋಲಿ? ಆದರೆ ಬಣ್ಣ ಇದ್ದಿದ್ದರೆ ಮಾತ್ರ ತುಂಬ ಚೆನ್ನಾಗಿರೋದು, ಕಲರ್ಸ್ಗಳು ಏನು ಮಾಡ್ತೀರಾ ಇಲ್ಲ. ಇವಾಗ ಬಂದುಬಿಟ್ಟು ಹೂವು ಎಲ್ಲ ಇಡೋಣ ಅಂತ ಇಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಎಲ್ಲ ಹೂವು ಇಟ್ಕೊಳೋಣ ಅಂತ ಇಟ್ಕೊತಾ ಇದ್ದೀನಿ. ಇದ್ರ ಮಧ್ಯೆ ನಾವು ಕುಂಬಳಕಾಯಿ ಮತ್ತು ಸಗಣಿ ಬೆಣಪ್ಪ ಅಂತ ಹೇಳ್ತಾರಲ್ಲ, ಇವಾಗ ಬಂದು ನೋಡಿರಿ ಸಗಣಿ ಬೆಣಪ್ಪ ಇಟ್ಟಿದ್ದೀನಿ, ಸ್ವಲ್ಪ ಗರಿಕೆ ಹಾಕ್ಬಿಟ್ಟು. ಇವಾಗ ಸುತ್ತ ಇದನ್ನು ಇಟ್ಟಿದ್ದೀನಿ, ಕುಂಬಳಕಾಯಿ ಕಟ್ ಮಾಡಿರೋ ಅಂಥದ್ದು. ಇದು ಕಬ್ಬು. ಇವಾಗ ಪೂಜೆ ಆದಮೇಲೆ ತಗೊಂಡಾದಮೇಲೆ ಒಳಗೆ ಹೋಗ್ತೀನಿ, ಅಲ್ಲಿವರೆಗೂ ಇದು ಇಲ್ಲೇ ಇರುತ್ತೆ. ಸ್ವಲ್ಪ ಎಳ್ಳು ಮತ್ತು ಅದು ಮಿಕ್ಸ್ ಇರುತ್ತಲ್ಲ, ಸಕ್ ಬೆಲ್ಲ ಎಳ್ಳು ಅದೆಲ್ಲ ಅದನ್ನ ಹಾಕಿದ್ದೀನಿ. ಇವಾಗ ಬಂದು ಎಲ್ರೂ ಕಬ್ಬು ತಿಂತಾ ಇದ್ದಾರೆ ನೋಡಿ.
ಇದು ಬಂದುಬಿಟ್ಟು ನಮ್ಮ ಅಜ್ಜಿರ ಮನೆ. ಎಲ್ರದ್ದು ಪೂಜೆ ಆಗಿದೆ, ಲಾಸ್ಟ್ ನಂದು. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು ಚಿಂಟುದು ಇವಾಗ ಪೂಜೆ ಮಾಡಿದ್ವಿ. ಫಸ್ಟ್ ಪೂಜೆನೇ ಬಾಗಿಲು, ಹಂಗಾಗಿ ಮಗಳ ಹತ್ರ ಬಾಗಿಲು ಪೂಜೆ ಮಾಡಿಸ್ದೆ. ನಮ್ಮನೆ ಹೆಣ್ಮಗಳಲ್ವ, ಹಾಗಾಗಿ ಹೆಣ್ಮಕ್ಳ ಹತ್ರ ಫಸ್ಟ್ ಬಾಗಿಲು ಪೂಜೆ ಮಾಡಿಸ್ದೆ. ಬಾಗಿಲು ಪೂಜೆನೇ ಇದು ಇದು ಫಸ್ಟ್ ಪ್ರಿಫರೆನ್ಸ್ ಇರೋದು. ಹಾಗಾಗಿ ಚಿಂಟು ಹತ್ರ ಬಾಗಿಲು ಪೂಜೆ ಮಾಡಿಸಿದ್ದೀನಿ. ಪೂಜೆ ಎಲ್ಲ ಮುಗೀತು. ಇಷ್ಟೇ ಸಿಂಪಲಾಗಿ ನಮ್ದು ಹಬ್ಬ ಆಗೋಯ್ತು. ರಂಗೋಲಿ ಹಾಕಿದ್ರೇ ಹಬ್ಬ, ರಂಗೋಲಿ ಹಾಕಿದ ಮೇಲೇ ಹಬ್ಬದ ಕಳೆ ಬರೋದು. ಏನು ಮಾಡ್ತೀರಾ, ಕಲರ್ಸ್ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ನಮ್ಮದಂತೂ ಇಷ್ಟೇ ಸಿಂಪಲಾಗಿ ಮಾಡೋದು. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ಸಿ ತಿಳಿಸಿ. ಪ್ಲೀಸ್ ನನ್ನ ವೀಡಿಯೋಗೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಎಲ್ಲರೂ ವೀಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾದಮೇಲೆ ಸಂಜೆಯಿಂದ ವೀಡಿಯೋ ಕಂಟಿನ್ಯೂ ಮಾಡೋಣ. ಇವಾಗ ಬಂದುಬಿಟ್ಟು ರೆಡಿ ಸಜ್ಜೆ ರೊಟ್ಟಿ ತಂದಿದ್ರಲ್ವ ನಮ್ಮ ಮನೆಯವರು, ಅದನ್ನ ಇನ್ನೂ ಓಪನ್ನೇ ಮಾಡಿರಲಿಲ್ಲ, ಹಂಗಾಗಿ ಓಪನ್ ಮಾಡ್ಕೊಳ್ಳೋಣ. ಏನು ನಮ್ಮ ಅಜ್ಜಿಯರು ಈ ಥರ ಹಬ್ಬ ಮಾಡ್ತಾ ಇರಲಿಲ್ವಂತೆ. ಏನು ಸಜ್ಜೆ ರೊಟ್ಟಿ ಕುಂಬಳಕಾಯಿ ಬೇಯಿಸ್ಕೊಳೋದು ಅಷ್ಟೇ, ರಂಗೋಲಿ ಅದೆಲ್ಲ ಅದೆಲ್ಲ ಏನು ಹಾಕ್ತಾ ಇರಲಿಲ್ಲ ಅಂತ ಹೇಳಿದರು ನಮ್ಮ ಅಕ್ಕವರೆಲ್ಲ. ಯಾವಾಗಲೂ ತುಂಬ ಕೆಲಸ ಇರೋದು, ಹಂಗಾಗಿ ಅವ್ರೇನು ಮಾಡ್ಕೊತ ಇರಲಿಲ್ವಂತೆ ರಂಗೋಲಿದು ಅದೆಲ್ಲ. ಇಷ್ಟೇ ಸಿಂಪಲ್ಲಾಗಿ ಹಬ್ಬ ಮಾಡ್ಕೊತಿದ್ರಂತೆ. ಸಜ್ಜೆ ರೊಟ್ಟಿ ಕುಂಬಳಕಾಯಿ ಬೇಯಿಸೋದೇ ಅದು ಅಷ್ಟೇ ಅಂತೆ ಹಬ್ಬ.
ಯಾವಾಗಲೂ ಸಜ್ಜೆ ರೊಟ್ಟಿ ಸುಡ್ತಾ ಇರಲಿಲ್ಲ, ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನನಗಂತೂ ಸುಡೋಕ್ಕೆ ಬರಲ್ಲ, ಇಲ್ದಿದ್ದು ಇಲ್ದಿದ್ದು ಹೇಳೋಕ್ಕೆ ಆಗಲ್ಲ, ಬರದೇ ಇರೋದೆಲ್ಲ ಬರುತ್ತೆ ಅಂತ ಹೇಳ್ಕೊಳಕ್ಕಾಗಲ್ಲ. ಈ ಥರ ರೆಡಿ ಸಜ್ಜೆ ರೊಟ್ಟಿ ತರಿಸ್ತೀನಿ, ತಿಂತಿದ್ದೀವಿ. ಇಲ್ದು ಅದು ಮದುವೆ ಆದಾಗ್ಲಿಂದನೇ ನನಗೆ ಸಜ್ಜೆ ರೊಟ್ಟಿ ತಿನ್ನೋಂಥ ಅಭ್ಯಾಸ ಇರೋದು. ಮೊದಲು ನಮ್ಮ ಮನೇಲಿ ಮಾಡ್ತಾನೆ ಇದ್ದಿಲ್ಲ, ರೆಡಿಯೂ ತರಿಸ್ತಾ ಇರಲಿಲ್ಲ, ಹಂಗಾಗಿ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅಂತೂ ಒಳ್ಳೆ ತೆಳು ಪೇಪರ್ ಪೇಪರ್ ಥರ ಇದ್ದಾವೆ. ಇನ್ನೊಂದು ಹೋದ ವರ್ಷ ನಮ್ಮ ಅಕ್ಕ ಸುಟ್ಟಿದ್ರು, ಅಂದರೆ ನಮ್ಮ ಎರಡನೇ ಭಾವನೆ ಹೆಂಡ್ತಿದಾರಲ್ಲ ಅವರು, ತುಂಬ ಚೆನ್ನಾಗಿತ್ತು ಅದು. ಮನೇಲಿ ಮಾಡಿರೋದ್ರಿಂದ ಮೆಣಸಿನ ಬೀಜ ಅದನ್ನೆಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ ಮಾಡಿದರು. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಚಿಂಟು ಎಲ್ರಿಗೂ ಎಳ್ಳು ಬೀರಿ ಬಂದ್ಲು. ಅವ್ರ ದೊಡ್ಡಮ್ಮನಿಗೆ ಅವ್ರ ಅಜ್ಜಿಗೆ ಎಲ್ರಿಗೂ ಕೊಟ್ಟು ಬಂದ್ಲು. ಎಲ್ರಿಗೂ ಒಂದು ಸೆಕೆಂಡ್ ಹ್ಯಾಪಿ ಸಂಕ್ರಾಂತಿ.
ಕಬ್ಬು ನನಗೆ ಕೊಡು, ಕಬ್ಬು ಕೊಡು ನನಗೆ. ಸರಿ, ಟೋಪಿ ಮೇಲೆ ಚೆನ್ನಾಗೈತಲ್ಲ ಕಬ್ಬು? ಅಪ್ಪ ಇಲ್ಲ ನೋಡಿಲ್ಲಿ ಕಬ್ಬು ಚೆನ್ನಾಗೈತಾ? ಹ್ಞೂ ಚೆನ್ನ ಹೆಂಗೆ ಚೆನ್ನಾಗೈತಾ? ಇಲ್ಲ ಚೆನ್ನಾಗೈತಾ?
ಉಗುಳದ್ನ.
ಕಡೆ ಬಯಲು ಸೀಮೆ ಆಗಿರೋದ್ರಿಂದ ಒಂದು ಸಾರಿ ಗಾಳಿ ಬಂದರೆ ಹಂಗೇನೆ.
ಹೆಂಗೈತೆ ಬಸವ ಕಬ್ಬು?
ಒಂದು ಸ್ವಲ್ಪ ನೋಡ್ರಿ ಗಾಳಿ ಯಾವ ಥರ ಸೌಂಡ್ ಕೇಳಿಸ್ತಾ ಅಂತ ಹೇಳ್ಬಿಟ್ಟು. ಆಮೇಲೆ ನೋಡ್ತಾ ಇರ್ಬೋದು. ಇದಾದಮೇಲೆ ವೇದು ಪಾಪು ಚಿಂಟು ಈ ಥರ ರೆಡಿ ಆಗಿದ್ರು. ಇದನ್ನು ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ನೋಡ್ರಿ ಅವ್ರು ಯಾವ ಥರ ರೆಡಿ ಆಗಿದ್ರು ವೇದು ಪಾಪು ವಿನು ಅಂತ ಚಿಂಟು ಅಂತ ಹೇಳ್ಬಿಟ್ಟು. ಹೊಸ ಬಟ್ಟೆ ಏನಲ್ಲ, ಹಳೆ ಬಟ್ಟೆನೇ ಈ ಥರ ರೆಡಿ ಆಗಿದ್ರು ಒಂಥರ ಸ್ಟೈಲಲ್ಲಿ. ಇವತ್ತು ಲಂಗ ಬ್ಲೌಸ್ ಹಾಕ್ಕೊಂಡು ಡೈಲಿ ಅದು ಇದು ಬರೀ ಪ್ಯಾಂಟು ಶರ್ಟ್ ಆ ಥರ ಎಲ್ಲ ಹಾಕ್ಕೊಂತಿದ್ಲಲ್ಲ, ಇವತ್ತು ಈ ಥರ ರೆಡಿ ಆಗಿದ್ಲು ಚಿಂಟು.
ಬ್ಲೌಸು ನಾನೇ ಸ್ಟಿಚ್ ಮಾಡಿರೋವಂಥದ್ದು. ಪ್ಲೀಸ್ ಈ ಈ ಲಂಗ ಬ್ಲೌಸ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ. ಇದಾದಮೇಲೆ ಸಕ್ಕರೆ ಜೊತೆ ಸ್ವಲ್ಪ ಹಾಲು ಸೇರಿಸ್ಕೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ನೋ ಅದೇ ಅಳತಿಲೇ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿನ ಶಂಕರಪಾಳಿ ಮಾಡ್ತಾ ಇರೋದು ನಾನಿವಾಗ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಅಂತ ಇನ್ನೂ ಒಂದು ಸರಿ ಹೇಳ್ತಿದ್ದೀನಿ. ಅದಾದಮೇಲೆ ಗೋಧಿ ಹಿಟ್ಟು ಚಪಾತಿಗೆ ನಾವೇನು ಅದಕ್ಕೆ ಕಲಿಸ್ತೀವಿ ಅದೇ ಥರ ಕಲಿಸ್ಕೊಂಬಿಟ್ಟು ನನಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡಿಕೊಂಡ್ರೆ ಶಂಕರಪಾಳಿ ರೆಡಿ ಆದಂಗೆ. ನಾನು ಈ ಥರ ತ್ರಿಕೋನ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ.